ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಎಲ್ಲರಿಗೂ Ramya Honnavar YouTube ಚಾನಲ್ಗೆ ಸ್ವಾಗತ. ಇವತ್ತು ಆಲ್ರೆಡಿ ತಮ್ಮನೆಲ್ಲ ನೋಡಿರ್ತೀರ, ಹೇರ್ ಸ್ಟ್ರೇಟ್ನರ್ನಲ್ಲಿ ಮತ್ತು ಕರ್ಲರಲ್ಲಿ ಯಾವ ಥರ haircurling ಮಾಡಬೇಕು, ರೋಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ನಾನು ಇವಾಗ ಇವತ್ತು ನಾನು ಮಾಡ್ತಾ ಇರೋ ವಿಡಿಯೋ ಬಂದ್ಬಿಟ್ಟು ಇದು ಸ್ಯಾಟರ್ಡೆ ವ್ಲಾಗ್ ಆಗಿರುತ್ತೆ. ಆಯಿತು, 3:30 ಆಯಿತು. ಒಂದು 12 ಗಂಟೆ ಹಂಗೆ ವಿಶಾಲ್ ಮಾರ್ಟಿಗೆ ಹೋಗಿದ್ದೆ. ಸ್ವಲ್ಪ ಬಟ್ಟೆ ತರೋದಿತ್ತು, ಅದಕ್ಕೆ ಹೋಗಿದ್ದೆ. ನಮ್ಮ ಅತ್ತಿಗೆ ಮಕ್ಕಳಿಗೆ ಬಟ್ಟೆ ತಗೋಬಾ ಅಂತ ಅಮೌಂಟ್ ಹಾಕಿದ್ರು, ಅದಕ್ಕೋಸ್ಕರನ ಅವ್ರಿಗೆ ಬಟ್ಟೆ ತೊಗೊಂಡು ಆಮೇಲೆ ದಿಯಾಗೂ ಒಂದು ಸ್ವಲ್ಪ ಒಂದೆರಡು ಟೀ ಶರ್ಟ್ ಬೇಕಿತ್ತು, ಅದಕ್ಕೋಸ್ಕರ ತರಕ್ಕಂತ ಹೋಗಿದ್ದೆ. ತೊಗೊಂಡು ಜಸ್ಟ್ ಇವಾಗ ಬಂದೆ. ಬಂದವಳು ದಿಯನ್ ಮನೆ ಹತ್ರ ಬಿಟ್ಬಿಟ್ಟು ನಾನು ಡೈರೆಕ್ಟ್ ಅಂಗಡಿಗೆ ಬಂದೆ. ಇವಾಗ ಅದೇ ಅದೊಂದು ವಿಡಿಯೋ ಮಾಡ್ಕೊಳ್ಳೋಣ. ಇವಾಗ ನಾಡಿದ್ದು ಸಂಕ್ರಾಂತಿ ಬಂತಲ್ಲ, ಸಂಕ್ರಾಂತಿ ಸ್ವಲ್ಪ ಬಟ್ಟೆ ಇದೆ, ಅದು ಇವಾಗ ಸ್ಟಿಚ್ ಮಾಡಬೇಕು. ನಾನು ಇವತ್ತು ವಿಡಿಯೋಸ್ ಹಾಕೋಕ್ಕಾಗಲಿಲ್ಲ, ಒನ್ ಡೇ ಗ್ಯಾಪ್ ಆಯಿತು, ನಂಗೆ ವಿಡಿಯೋ ಹಾಕೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡಿ ಹಾಕೋಣ ಅಂತ ಹೇಳ್ಬಿಟ್ಟು ಇದೇ ಗ್ಯಾಪಲ್ಲಿ ಒಂದು 10 ಮಿನಿಟ್ಸ್, ಒಂದು 15 ಮಿನಿಟ್ಸ್ ಒಂದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಅದೇ ಕರ್ಲಿಂಗ್ ಹೆಂಗೆ ಮಾಡೋದು ಅದೆಲ್ಲ ಹೇಳ್ತೀನಿ. ಮತ್ತು ವಿಶಾಲ್ ಮಾರ್ಟಲ್ಲಿ ತಂದಿರೋದು ಬಟ್ಟೆದು ಒಂದು ವ್ಲಾಗ್ ಮಾಡಿ ಹಾಕ್ತೀನಿ. ಅದೆಲ್ಲ ಮನೇಲಿದೆ. ನಾನು ಡೈರೆಕ್ಟ್ ಮನೆಗೆ ಹೋದೆ, ದಿಯನ್ ಬಿಟ್ಟೆ, ಅಲ್ಲಿಂದ ಬಂದುಬಿಟ್ಟೆ, ಡೈರೆಕ್ಟ್ ಇಲ್ಲಿಗೆ ಅಂಗಡಿಗೆ ಬಂದುಬಿಟ್ಟೆ. ಅದಲ್ಲಿದೆ, ಅದ್ರದ್ದು ವಿಡಿಯೋಸ್ ಮಾಡಿ ಹಾಕ್ತೀನಿ, ಅದು ಏನೇನು ತಂದಿದ್ದೀನಿ ಅಂತ. ಜಾಸ್ತಿ ಏನೂ ತಂದಿಲ್ಲ, ಸ್ವಲ್ಪ ತಂದಿದ್ದೀನಿ. ಇವಾಗ ಆಫರ್ ನಡೀತಾ ಇತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ತಂದಿದ್ದೀನಿ. ಅದ್ರದ್ದು ವಿಡಿಯೋ ಮಾಡಿ ಹಾಕ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಓಕೆ, ಇವಾಗ ಏನು ಯಾವ ಥರ ಮಾಡ್ತೀನಿ ಅಂತ ನೋಡೋಣ. ನಾನು ಕೂದಲು ಇವಾಗ ಬೈಕಲ್ಲಿ ಬಂದ್ವಲ್ಲ, ಸ್ವಲ್ಪ ಸಿಕ್ಕಾಗಿದೆ, ಅದನ್ನೇ ಸ್ವಲ್ಪ ಬಾಚ್ಕೊತೀನಿ. ಸ್ವಲ್ಪ ಸಿಕ್ಕಾಗಿದೆ. ಇವಾಗ ಸಂಜೆ ಎಣ್ಣೆ ಹಾಕಿಡಬೇಕು. ಓಕೆ, ನಂಗೆ ವಿಡಿಯೋಸ್ ಹಾಕೋಕ್ಕಾಗ್ತಾಯಿಲ್ಲ ಇವತ್ತು. ವಿಡಿಯೋ ಈಗ ಇದೊಂದು ವಿಡಿಯೋ ಮಾಡಿ ಹಾಕ್ತೀನಿ. ನೆಕ್ಸ್ಟ್ ಏನು ಮಾಡೋದಂತ ಯೋಚನೆ ಮಾಡಬೇಕು. ಡೈಲಿ ವಿಡಿಯೋಸ್ ಏನು ಮಾಡೋದು ಅನ್ನೋದೇ ಯೋಚನೆ ಮಾಡೋದೇ ಒಂದು ಕೆಲಸ ಆಗಿಬಿಟ್ಟಿದೆ ನನಗೆ. ನಿಮ್ಮ ಹತ್ರ ಹೇಳಿದ್ದೆ ನಾನು, ಕಮೆಂಟಲ್ಲಿ ಹೇಳಿ ನನಗೆ ನಿಮ್ಗೆ ಯಾವ ಥರ ವಿಡಿಯೋಸ್ ಬೇಕು ಅಂತ ಹೇಳಿ, ನಾನು ಮಾಡ್ತೀನಿ ಅಂತ ಹೇಳಿದ್ದೆ. ಯಾರೂ ಕಮೆಂಟೇ ಮಾಡಿಲ್ಲ. ಪ್ಲೀಸ್ ಹೇಳಿ ನೆಕ್ಸ್ಟ್ ಯಾವ ಥರ ವಿಡಿಯೋಸ್ ಬೇಕು ಹೇಳಿ, ನಾನು ಚಾಯ್ಸ್ ಮಾಡಿಬಿಟ್ಟು ಆ ಥರ ವಿಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಇವಾಗ ಡೈರೆಕ್ಟ್ ಹೇಗೆ ಮಾಡೋದಂತ ನೋಡೋಣ, ನೋಡ್ಕೊಂಡು ಬರೋಣ. ಓಕೆ, ಓಕೆ, ಈ ಟೀ ಶರ್ಟ್ ನೋಡಿ, ಈ ಟೀ ಶರ್ಟ್ ಯಾವ ಥರ ಇದೆ ಅಂತ. ಟೀ ಶರ್ಟ್ ಚೆನ್ನಾಗಿದೆ ಅದು. ಒಂದು 3 ಮಂತ್ ಆಯ್ತು ಅನ್ಸುತ್ತೆ ನಾನು ತೊಗೊಂಡು. ಇದು ರೇಟ್ ಬಂದುಬಿಟ್ಟು 199, 200. ಇವಾಗ ಇದು ಆಫರ್ ನಡೀತಾ ಇತ್ತು ಅಲ್ಲಿ, ಬಟ್ ನಾನು ಅದೆಲ್ಲ ಲೇಡೀಸ್ ಇದ್ರಲ್ಲಿ ನೋಡೋಕೆ ಹೋಗಲಿಲ್ಲ. ನಮ್ಮ ಮಕ್ಳದ್ದು ನೋಡಿದೆ. ಸುಮ್ಮನೆ ಹೋದ್ರೂ 1,500 2,000, ಲೈಟಾಗಿ ತರ್ತೀನಿ ಅಂದ್ರೂ 2,000 ಬೇಕು. ಅದು ದಿಯನ್ ಕರ್ಕೊಂಡು ಹೋದ್ರಂತೂ ಬಿಡಿ, ಅವಳು ಹೋದ ತಕ್ಷಣ ಅವಳು ಹೆಕ್ಕೋದು ಟೀ ಶರ್ಟು, ಅದು ಬಿಟ್ಟರೆ ಚಪ್ಪಲಿ. ಅವಳು ಅಲ್ಲೋಗಿ ಸರ್ಚ್ ಮಾಡೋದೇ ಅವಳು ಅದೇ ಆಗಿರುತ್ತೆ. ಅದು ಬಿಟ್ಟರೆ ಕಲರ್ಸು ಅದೇ ಆಗಿರುತ್ತೆ. ಅದಕ್ಕೆ ನಾವು ಜಾಸ್ತಿ ಹೊತ್ತು ನಿಲ್ಲಿಲ್ಲ, ತೊಗೊಂಡ್ವಿ ಬಂದುಬಿಟ್ವಿ. ಗುರು ರಾಘವೇಂದ್ರ ಟೆಂಪಲ್ಗೆ ಮತ್ತೊಂದು ಸರಿ ಹೋಗಿ ಅಲ್ಲಿ ಹೋಗ್ಬಿಟ್ಟು ಅಲ್ಲಿಂದ ನಾವು ವಿಶಾಲ್ ಮಾರ್ಟ್ಗೆ ಹೋಗಿ ಹಾಗೆ ಬಂದುಬಿಟ್ವಿ. ಈ ಟೀ ಶರ್ಟು ನೋಡಿ ಚೆನ್ನಾಗಿದೆ. ಈ ಟೀ ಶರ್ಟು ನನಗೆ ಇಷ್ಟ ಆಯಿತು ತುಂಬ. ಇದು ಫಿಟ್ಟಿಂಗೆಲ್ಲ ಮಾಡ್ಕೊಳ್ಬೋದು, ಬಟ್ ನನಗೆ ಇವಾಗ ಇವಾಗ ತುಂಬ ಲೂಸ್ ಟೀ ಶರ್ಟ್ ಹಾಕೋದಂದರೆ ಸ್ವಲ್ಪ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ನಾನು ಫಿಟ್ಟಿಂಗ್ ಏನೋ ಮಾಡ್ಕೊಂಡಿಲ್ಲ, ಚೆನ್ನಾಗಿದೆ ಇದು. 199 ಕೊಟ್ಟಿದ್ದೀನಿ, ಚೆನ್ನಾಗಿದೆ. ಫುಲ್ಲು ಕಾಟನ್ನು ಚೆನ್ನಾಗಿದೆ. ಒಂದು 2-3 ಟೈಮ್ಸು ಯೂಸ್ ಮಾಡಿದ್ದೀನಿ ನಾನು, ಯೂಸ್ ಮಾಡಿದ್ದೀನಿ, ಏನೂ ಹಾಳಾಗಿಲ್ಲ, ಚೆನ್ನಾಗಿದೆ ಬಟ್ಟೆ. ಓಕೆ, ತುಂಬ ಕಡಿಮೆಗೂ ಬಟ್ಟೆಗಳು ಸಿಗುತ್ತೆ. 99ನಲ್ಲೇ ಟೀ ಶರ್ಟ್ಸ್ ಎಲ್ಲ ಸಿಗ್ಬಿಡುತ್ತೆ ಇಲ್ಲಿ ವಿಶಾಲ್ ಮಾರ್ಟಲ್ಲೆಲ್ಲ. ಬಟ್ ಅದೇ ನಾವು ಡೈಲಿ ಯೂಸ್ಗೆಲ್ಲ ಟೀ ಶರ್ಟ್ ಚೆನ್ನಾಗಿರುತ್ತೆ. ನಾನು ಆ ಥರ ಡೈಲಿ ಯೂಸ್ಗೆಲ್ಲ ಅದೇ ಥರನೇ ತಂದಿಟ್ಕೊತೀನಿ. ಇದು ಸ್ವಲ್ಪ 100 ರುಪೀಸ್ ಜಾಸ್ತಿ ಅಷ್ಟೇ, 199. ಬಟ್ ಇದು ಚೆನ್ನಾಗಿತ್ತು ಕ್ಲಾತು. ನಂಗೆ ಲೂಸ್ ಇರೋದ್ರಿಂದ ನಾನು ಜೀನ್ಸ್ಗೆಲ್ಲ ಇದು ಯೂಸ್ ಮಾಡ್ತೀನಿ. ಓಕೆ, ನೆಕ್ಸ್ಟ್ ವಿಡಿಯೋ ಮಾಡೋಣ. ಬರೀ ಮಾತಾಡ್ತಾನೆ ಇದ್ದರೆ ಮಾತಾಡಿದ್ದೇ 5 ಮಿನಿಟ್ಸ್ ಆಯಿತು. ನಾನು ಮಾತಾಡೋಕೆ ಸ್ಟಾರ್ಟ್ ಮಾಡ್ರೆ ಮಾತಾಡ್ತಾನೆ ಇರ್ತೀನಿ. ಸ್ಟಾರ್ಟ್ ಮಾಡೋಣ. ಓಕೆ, ನನಗಿದು ಮಿಷನೆಲ್ಲ ನಾನು ಜಾಸ್ತಿ ಯೂಸ್ ಮಾಡಲ್ಲ, ಬಟ್ ಇವಾಗ ಯೂಸ್ ಮಾಡಿ ತೋರಿಸ್ತೀನಿ. ಓಕೆ, 2 ಮಿಷನ್ ಇದೆ. ಒಂದು ಇದು ಗೊತ್ತಿರುತ್ತೆ ಎಲ್ರಿಗೂ, ರೋಲಿಂಗ್ ಮಾಡೋದು, ಕರ್ಲ್ ಮಾಡೋದು, ಕರ್ಲಿಂಗ್, ಹೇರ್ ಕರ್ಲಿಂಗು ನೋಡಿ ಈ ಥರ ಇರುತ್ತೆ. ನಾನು ಮೊನ್ನೆ ಹೇಳಿದ್ನಲ್ಲ, ನನ್ನ ಹತ್ರ ಇರೋದು ಸ್ಟಾರ್ಟಿಂಗಲ್ಲಿ ನಾನು ಏನು ಮಿಷನ್ ತೊಗೊಂಡಿದ್ದೀನೋ ಅದೇ ನನ್ನ ಹತ್ರ ಇವಾಗಲೂ ಇದೆ, ಏನೂ ಹಾಳಾಗಿಲ್ಲ. ಇದು ಅದೇನೆ ವೇಗದ್ದು, ಇದು ಕಂಪ್ನಿ ಬ್ರ್ಯಾಂಡು. 1 ಮಿನಿಟ್, ಡಸ್ಟ್ ಆಯಿತು. ಓಕೆ, ಇದು ವೇಗದು ಕಂಪ್ನಿ ಬ್ರ್ಯಾಂಡ್ ಬಂದುಬಿಟ್ಟು ವೇಗ. ಚೆನ್ನಾಗಿದೆ, ಸಕ್ಕತ್ತಾಗಿದೆ, ನಂಗೆ ಇಷ್ಟ ಆಯ್ತು ಇದು. ನಾನು ತುಂಬ ಯೂಸ್ ಮಾಡಿದ್ದೀನಿ. ಇಲ್ಲೆಲ್ಲ ಇಲ್ಲಿ ಇದ್ರ ಹತ್ರ ಎಲ್ಲ ಸ್ವಲ್ಪ ಯೂಸ್ ಮಾಡಿ ಮಾಡಿ ಕಲರ್ಸ್ ಎಲ್ಲ ಫೇಡಾಗಿದೆ ನೋಡಿ, ಚೆನ್ನಾಗಿದೆ. ನಾನು ತುಂಬ ಅಂದರೆ ತುಂಬ ಯೂಸ್ ಮಾಡಿದ್ದೇನೆ ಇದು ಕರ್ಲಿಂಗಲ್ಲಿ. ಫಸ್ಟ್ ನನಗೆ ಸ್ಟ್ರೈಟ್ನಿಂಗಲ್ಲಿ ಕರ್ಲ್ ಮಾಡೋಕ್ಕೆ ಬರ್ತಾ ಇರಲಿಲ್ಲ, ಆವಾಗ ನಾನು ಇದನ್ನೇ ತೊಗೊಂಡು ಮಾಡಿದ್ದೀನಿ. ಇದರಲ್ಲಿ ಇನ್ನೂ ಚಿಕ್ಕದಾಗಿ ಬರುತ್ತೆ, ಅಂದರೆ ನೂಡಲ್ಸ್ ಥರ ಕರ್ಲ್ ಮಾಡ್ತಾರಲ್ಲ, ನೂಡಲ್ಸ್ ಥರ ಅಷ್ಟು ಚಿಕ್ಕದಾಗಿ ಮಾಡ್ತಾರಲ್ಲ, ಅದ್ರ ಮಿಷನ್ ಬರುತ್ತೆ. ಅದರಲ್ಲಿ ಇನ್ನೂ ತಿನ್ನಾಗಿ ಬರುತ್ತೆ ಅದು, ಅದನ್ನು ಯೂಸ್ ಮಾಡ್ತಾರೆ. ಇಲ್ಲಿ ಫ್ರಂಟಲ್ಲೆಲ್ಲ ಮಾಡುವಾಗ ಅದು ಯೂಸ್ ಮಾಡ್ತಾರೆ. ಓಕೆ, ಇದು ಅದು ಬಿಟ್ಟರೆ ಸ್ಟ್ರೇಟ್ನಿಂಗು ಬಂದುಬಿಟ್ಟು ನಾನು ವೇಗದೇ, ಆವಾಗ ನಾನು ತುಂಬ ವೇಗದೇ ಜಾಸ್ತಿ ಪರ್ಚೇಸ್ ಮಾಡಿದ್ದೆ, ಆವಾಗ ಜಾಸ್ತಿ ಅದೇ ಓಡ್ತಾಯಿತ್ತು. ಇವಾಗಾದರೆ ಬೇರೆ ಬೇರೆ ಬ್ರ್ಯಾಂಡ್ ಬಂದಿದೆ. ಅವಾಗ ಅದು ನನಗೆ ಇಷ್ಟ ಆಗಿ ಅದು ತೊಗೊಂಡಿದ್ದೀನಿ.
ಓಕೆ, ಏನು ಈ ಥರ ಇರುತ್ತೆ ಸ್ಟ್ರೈಟ್ನಿಂಗು. ಇದರಲ್ಲೇ ಇನ್ನೂ ದೊಡ್ಡದಾಗೂ ಬರುತ್ತೆ. ನಾನು ತೊಗೊಂಡಿರೋದು ಅದು ನನಗೆ ಅವತ್ತಿಂದ ಇವತ್ತವರೆಗೂ ನನಗೆ ಯೂಸ್ ಆಗಿ ತುಂಬ ಯೂಸ್ ಆಗಿದೆ. ಇದು ಚೆನ್ನಾಗಿದೆ. ಇನ್ನು ಇದಕ್ಕೆ ಹೋದರೆ, ಆನ್ಲೈನ್ಗೆಲ್ಲ ಹೋದರೆ ಇನ್ನೂ ಜಾಸ್ತಿ ಚೆನ್ನಾಗಿರೋದೆಲ್ಲ ಸಿಗುತ್ತೆ. ನಂದೇನು ಹಾಳಾಗಿಲ್ಲ, ಅದಕ್ಕೆ ನಾನು ಮತ್ತೆ ಅಮೌಂಟ್ ಹಾಕೋಕ್ಕೆ ಹೋಗಲಿಲ್ಲ. ಇದರಲ್ಲೇ ಹೋಗ್ತಾ ಇದೆ. ಇದೇನಾದರೂ ಹೋದರೆ ಅಥವಾ ನೆಕ್ಸ್ಟ್ ಏನಾದ್ರು ಚೆನ್ನಾಗಿರುವಂಥ ತಗೊಳ್ಬೇಕು ಅಂತ ಅನಿಸಿದ್ರೆ ತಗೊಳ್ಳೋಣ. ಓಕೆ, ನನಗೆ ಇವಾಗ ಈಗ ಸದ್ಯಕ್ಕೆ ಇದು ಸಾಕು, ಚೆನ್ನಾಗಿದೆ ಈಗ. ಇದೆರಡರಲ್ಲಿ ನಾವು ಹೇಗೆ ಮಾಡ್ಬೋದು ಅಂತ ತೋರಿಸ್ತೀನಿ. ಒಂದು ಸೈಡು ಕರ್ಲಿಂಗ್ ಮಿಷಿನಿಂದ ಹೇಗೆ ಮಾಡ್ಬೋದು ಅಂತ ತೋರಿಸ್ತೀನಿ, ಇನ್ನೊಂದು ಸ್ಟ್ರೈಟ್ನಿಂಗಿಂದ ಹೇಗೆ ಮಾಡ್ಬೋದು ಅಂತ ತೋರಿಸ್ತೀನಿ. ಓಕೆ, ಸ್ಟಾರ್ಟ್ ಮಾಡೋಣ. ಸುಮ್ಮನೆ ಓಡ್ತಾ ಇದ್ದರೆ 7 ಮಿನಿಟ್ಸ್ ಆಯಿತು, ಓಡ್ತಾನೇ ಇರುತ್ತೆ. ಓಕೆ, ಮತ್ತು ಎಡಿಟಿಂಗ್ ಮಾಡುವಾಗ ತುಂಬ ಕಿರಿಕಿರಿ, ತುಂಬ ಲೆಂತಿ ವಿಡಿಯೋಸ್ ಆದರೆ ಯಾರೂ ನೋಡಲ್ಲ, ಸ್ಕಿಪ್ ಮಾಡ್ತಾರೆ. ಅದಕ್ಕೆ ತುಂಬ ಶಾರ್ಟಾಗಿ ತುಂಬ ಶಾರ್ಟ್ ವೀಡಿಯೋಸು ಹಾಕೋಕ್ಕಾಗಲ್ಲ, ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಮೇನ್ ಮ್ಯಾಟರ್ ಏನಿದೆ ಅಷ್ಟೇ ಹಾಕೋಣ ಅಂತ ಟ್ರೈ ಮಾಡಿದ್ದೀನಿ. ಮತ್ತು ನಾವು ಜಾಸ್ತಿ ಮಾತಾಡಿದ ತಕ್ಷಣ ಅದನ್ನು ಸ್ವಲ್ಪ ಸ್ಪೀಡ್ ಇದರಲ್ಲಿ ಇಡಬೇಕಾಗತ್ತೆ, ಅವಾಗೆಲ್ಲ ಅರ್ಥ ಆಗಲ್ಲ, ಕ್ಲಿಯರಾಗಿ ಅರ್ಥ ಆಗಲ್ಲ. ಹೋದ ವಿಡಿಯೋ ಹಾಗೆ ಆಯಿತು ನಂದು ಸ್ಟೀಮ್ ವಿಡಿಯೋ. ಅದಕ್ಕೆ ಎರಡು ಪಾರ್ಟ್ 1 ಪಾರ್ಟ್ 2 ಎಲ್ಲ ಮಾಡಿದ್ರೆ ಅಷ್ಟೇನು ಇಂಟ್ರೆಸ್ಟ್ ಬರಲ್ಲ, ಅದು ಸುಮ್ಮನೆ ಒಂದೇ ವಿಡಿಯೋದಲ್ಲಿ ಎರಡು ಮಾಡಿಬಿಟ್ಟೆ. ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ, ನೋಡಿದ್ರೆ ವಿಡಿಯೋನೇ ಸ್ಟಾರ್ಟ್ ಆಗಿಲ್ಲ. ನಾ ಇಲ್ಲಿ ಮಿಡ್ಲಲ್ಲಿ ದಿಯಾ ಕಾಲ್ ಮಾಡಿದ್ಲು. ದಿಯಾ ಕಾಲ್ ಮಾಡಿದ್ರೆ ಆದಮೇಲೆ ಅದು ವಿಡಿಯೋ ಆನ್ ಇದೆ ಅಂದ್ಕೊಂಡಿದ್ದೀನಿ, ನೋಡ್ರೆ ಆನೇ ಇಲ್ಲ ಅನಿಸುತ್ತೆ. ನೋಡಿ, ಎಲ್ಲ ರೋಲಿಂಗ್ ನಾನು ಮಾಡಾಗೋಯ್ತು, ಸುಮ್ಮನೆ ವೇಸ್ಟ್ ಆಯಿತು. ಬಟ್ ಆದರೂ ಓಕೆ, ಮತ್ತೆ ತೋರಿಸ್ತೀನಿ. ಹಿಂದ್ಗಡೆ ಎಲ್ಲಾದರೂ ಮಾಡಿ ತೋರಿಸ್ತೀನಿ. ಫ್ರಂಟೆಲ್ಲ ಲೈಟಾಗಿ ಮಾಡಿದ್ದೆ ನಾನು, ಜಾಸ್ತಿ ಮಾಡಿಲ್ಲ, ಡ್ಯಾಮೇಜ್ ಆಗುತ್ತೆ ಅದಕ್ಕೋಸ್ಕರ. ಓಕೆ, ಲಾಸ್ಟು ಸ್ವಲ್ಪ ಮಾಡಿಬಿಟ್ಟು ತೋರಿಸ್ತೀನಿ. ಇದು ತಗೊಂಡು ಈ ಥರ ಸರ್ಕಲ್ ಹಾಕ್ಕೊಳ್ಳಿ. ಸ್ವಲ್ಪ ಚಿಕ್ಕ, ಜಾಸ್ತಿ ನಮ್ಗೆ ಕರ್ಲಿ ಬೇಕು, ಜಾಸ್ತಿ ನಮಗೆ ಕರ್ಲಾಗಿರಬೇಕು ಹೇರ್ಸು ಅನ್ನೋದಿದ್ರೆ ಸ್ವಲ್ಪ ಚಿಕ್ಕ ಚಿಕ್ಕದಾಗದೆ ತೊಗೊಳ್ಳಿ. ಇಲ್ಲ ನನಗೆ ದೊಡ್ಡ ದೊಡ್ಡದಾಗೇ ಇರಲಿ, ಜಾಸ್ತಿ ನಂಗೆ ಕರ್ಲಿ ಅಂತ ಅನಿಸ್ಬಾರ್ದು ಅನ್ನೋ ಥರ ಇದ್ದರೆ ಸ್ವಲ್ಪ ಜಾಸ್ತಿ ಕೂದಲು ತೊಗೊಳ್ಳಿ, ಆಯಿತಾ? ಒಂದು 1 ಮಿನಿಟ್ ಬಿಟ್ಟು ಇದನ್ನು ರಿಮೂವ್ ಮಾಡಿ, ಈ ಥರ ರಿಮೂವ್ ಮಾಡಿ. ಯಾವ ಥರ ಬರುತ್ತೆ, ಈ ಥರ ಬರುತ್ತೆ. ಈ ಥರ ತೊಗೊಳ್ಳಿ. ಫಸ್ಟು ತುಂಬ ಹತ್ತಿರ ಇಟ್ಕೊಳ್ಬೇಡಿ, ಫಸ್ಟು ಸ್ಕಿನ್ನಿಗೆ ಟಚ್. ಇವಾಗ ಸ್ವಲ್ಪ ಪ್ರಾಕ್ಟೀಸ್ ಇದ್ದವ್ರಿಗಾದರೆ ಸ್ಕಿನ್ನಿಗೆ ಟಚ್ ಆಗಲ್ಲ, ಬಟ್ ಹೊಸ್ದಾಗಿ ನಾವು ಮಾಡ್ತಾಯಿದ್ದೀವಿ ಅಂದರೆ ಸ್ಕಿನ್ನಿಗೆ ಟಚ್ ಆಗೋ ಇದಿರುತ್ತೆ. ಆಮೇಲೆ ಜಸ್ಟ್ ಟ್ವಿಸ್ಟ್ ಮಾಡ್ಕೊಳ್ಳಿ. ಹತ್ತತ್ರ ಹೋದಾಗಲೇ ನಮ್ಗೆ ಸ್ವಲ್ಪ ಐಡಿಯಾ ಸಿಗುತ್ತೆ. ಆಮೇಲೆ ಜಸ್ಟ್ ಟ್ವಿಸ್ಟ್ ಮಾಡಿ ಸ್ಕಿನ್ ಹತ್ತತ್ರ ತೊಗೊಂಡೋಗಿ, ಫುಲ್ ಟಚ್ ಮಾಡಬೇಡಿ. ಓಕೆ, ಇದನ್ನು ಒನ್ ಮಿನಿಟ್ ಗೊತ್ತಾಗತ್ತೆ, ಬಟ್ ಇಲ್ಲಿ ಹೊಗೆ ಬರ್ತಾ ಇದೆ, ಬಟ್ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ ಗೊತ್ತಿಲ್ಲ. ಆಮೇಲೆ ಈ ಥರ ಇಟ್ಕೊಳ್ಳಿ ಸ್ವಲ್ಪ ಹೊತ್ತು.
ಆಮೇಲೆ ಈ ಥರ ಬಿಡಿ ನೋಡಿ, ಈ ಥರ ಬರುತ್ತೆ. ಓಕೆ, ಈ ಥರ ಆಗುತ್ತೆ. ಕಾಣಿಸ್ತಾ ಇದೆಯಾ ನೋಡಿ, ಈ ಥರ ಬರುತ್ತೆ. ಇದನ್ನು ಸ್ವಲ್ಪ ನಾನು ಫುಲ್ ತೆಗೆದು ಈ ಥರ ಮಾಡಿದ್ರೆ ಹೀಗೆ ಗೊತ್ತೇ ಆಗಲ್ಲ. ಈ ಥರ ಮಾಡ್ಕೊಂಡು ಹೋಗ್ಬೋದು. ಇರಿಸ್ತೀನಿ. ಓಕೆ, ಕಸ್ಟಮರ್ಗಾದರೆ ನಮಗೆ ಗೊತ್ತಾಗುತ್ತೆ ಯಾವ ಕಡೆ ಹೇಗೆ ಡೈರೆಕ್ಷನ್ ತೊಗೊಬೇಕಂತ. ನನಗಿವಾಗ ನಿಮಗೆ ತೋರಿಸ್ತಾನೆ ಮಾಡ್ತಾ ಇರೋದ್ರಿಂದ ನಂಗೆ ಅದು ಆಪೋಸಿಟ್ ಯಾಕೋ ಗೊತ್ತಿಲ್ಲ, ಮೊಬೈಲ್ ಮತ್ತೆ ಮತ್ತೆ ಆಫ್ ಆಗ್ತಾ ಇದೆ, ಏನು ರೀಸನ್ನ ಗೊತ್ತಾಗ್ತಾ ಇಲ್ಲ. ಓಕೆ, ಎಲ್ಲನೂ ಫಿನಿಶ್ ಆದ ತಕ್ಷಣ ಇದು ಈ ಥರ ಫಿನಿಶ್ ಆದಮೇಲೆ ನಾವು ಇದರ ಕ್ಲಚ್ ಕ್ಲಿಪ್ ಹಾಕಿರೋದನ್ನು ತೆಗಿಬೋದು, ಆಯಿತಾ. ಇದು ನಾವು ಹೀಗೆ ಸುಮ್ಮನೆ ಹೇರಲ್ಲಿ ನಾವು ಮಾಡಿ ಬೆಳಿಗ್ಗೆಯಿಂದ ಸಂಜೆವರೆಗೆ ಇರುತ್ತೆ ಅಂದರೆ ಅದು ಇರಲ್ಲ, ನಾವು ಸ್ಪ್ರೇ ಹಾಕಲೇಬೇಕು, ಸೆಟ್ಟಿಂಗ್ ಸ್ಪ್ರೇ ಹಾಕಲೇಬೇಕಾಗುತ್ತೆ. ಓಕೆ, ಇದು ತೋರಿಸಿದ್ದೀನಿ ನೋಡಿ ಯಾವ ಥರ ಬಂದಿದೆ, ಚಿಕ್ಕದಾಗಿ ತೋರಿಸಿದ್ದೀನಿ. ಜಾಸ್ತಿ ಕೂದಲು ನೀವು ಇಲ್ಲ ನಂಗೆ ಇಷ್ಟೆಲ್ಲ ಕರ್ಲಿ ಬೇಡ ಅನ್ನೋ ಥರ ಇದ್ದರೆ ಲೈಟಾಗಿ ಸ್ವಲ್ಪ ಜಾಸ್ತಿ ಹೇರ್ಸ್ ತೊಗೊಂಡು ಮಾಡ್ಬೋದು. ಓಕೆ, ಇನ್ನೊಂದು ಥರ ತೋರಿಸ್ತೀನಿ ಇವಾಗ. ಇದಾಯಿತು, ಇದು ಈ ಥರ ಇರುತ್ತೆ ಮಿಷನ್ನು. ಸ್ವಲ್ಪ ಸ್ಕಿನ್ ಬಗ್ಗೆ ಹುಷಾರಾಗಿರಿ ಅಷ್ಟೆ, ತಾಗಿದ್ರೆ ಸರಿಯಾಗತ್ತೆ, ಮಾರ್ಕ್ ಆಗುತ್ತೆ. ಇದು ರಿಮೂವ್ ಮಾಡ್ತೀನಿ, ಸೈಡ್ ಇಡೋಣ. ಓಕೆ, ಇದು ಆ ಕೂದಲು ಬಿಟ್ಟು ಬೇರೆ ತಗೊತೀನಿ. ನಾನಿವಾಗ ಹೊರಗಡೆ ಹೋಗಬೇಕು, ಇದೆಲ್ಲ ಮಾಡಿ. ಓಕೆ, ಗ್ಯಾಲರಿ ಫುಲ್ ಆಗಿದೆ, ಅದಕ್ಕೆ ವಿಡಿಯೋಸ್ ಆಗ್ತಾ ಇರಲಿಲ್ಲ. ಅದೆಲ್ಲ ಸ್ವಲ್ಪ ವಿಡಿಯೋಸ್ ಎಲ್ಲ ಡಿಲೀಟ್ ಮಾಡಿದೆ, ಇವಾಗ ಮಾಡೋಣ ಅಂತ. ಇವಾಗ ಆನ್ ಹಾಕ್ತೀನಿ. ಆನ್ ಹಾಕ್ಬಿಟ್ಟು ಫಸ್ಟು ಸ್ವಲ್ಪ ಹೇರ್ಸ್ನ ತೊಗೊಳ್ಬೇಕು. ಕರೆಕ್ಟ್ ನಮಗೆ ಯಾವ ಪ್ಲೇಸಲ್ಲಿ ಬೇಕು ಆ ಪ್ಲೇಸಲ್ಲಿ ಫಸ್ಟ್ ತೊಗೊಳ್ಬೇಕು. ತೊಗೊಂಡ್ಬಿಟ್ಟು ಇದೆಲ್ಲ ಒಳಗಡೆ ಹಾಕ್ತೀನಿ, ಇದು ಮಾತ್ರ ಹಿಡ್ಕೊತೀನಿ. ಹಿಡ್ಕೊಂಡು ಸ್ಟ್ರೈಟ್ನಿಂಗ್ ಮಿಷಿನಲ್ಲಿ ಮಾಡ್ತಾಯಿದ್ದೀನಿ. ಈ ಮಿಷನನ್ನು ಡೈರೆಕ್ಟು ನಾನು ಫಸ್ಟ್ ಒಳಗಡೆ ಕೊಡ್ತೀನಿ. ಕೊಟ್ಬಿಟ್ಟು ಈ ಥರ ಟರ್ನ್ ತೊಗೊಂಡು ಇರಿ, ಫಸ್ಟ್ ಈ ಥರ ಸ್ಟ್ರೈಟ್ನಿಂಗ್ ಮಿಷಿನ್ ಹಿಂಗೆ ಕೊಟ್ಟು ಆಮೇಲೆ ಟರ್ನ್ ತೊಗೊಂಡು ಇದ್ರ ಒಳಗಡೆಯಿಂದ ಹೊರಗಡೆ ತರ್ತೀನಿ. ಓಕೆ, ಇದನ್ನು ತುಂಬ ಪ್ರೆಸ್ ಮಾಡ್ತೀನಿ. ಆಮೇಲೆ ಇದನ್ನು ಸುತ್ಕೊತೀನಿ ಈ ಥರ, ಇಷ್ಟು ಸುತ್ಕೊತೀನಿ. ಸುತ್ತಬಿಟ್ಟು ಇಲ್ಲಿ ಹೀಗೆ ಹಿಡ್ಕೊತೀನಿ. ಇದು ಹೀಟ್ ಆಗಿದೆ ಆಲ್ರೆಡಿ, ಆಯಿತಾ. ಇದು ಸ್ವಲ್ಪ ಕಷ್ಟ, ನಾನು ಹೇಳ್ತಿರೋದು ನಿಮ್ಮ ಹತ್ರ ಏನು ಮಿಷನ್ ಇಲ್ಲ ಅಂದರೆ ಇದರಲ್ಲಿ ಮಾಡ್ಬೋದು ಅಷ್ಟೆ. ಐರನಿಂಗ್ ಅಂತ ತುಂಬ ಕಷ್ಟ ಇದರಲ್ಲಿ.
ಓಕೆ, ಇಲ್ಲ ನೋಡಿ ಯಾವ ಥರ ಬಂದಿದೆ. ತುಂಬ ಹೊಗೆ ಬರ್ತಾಯಿದೆ ಇದರಿಂದ, ಬಟ್ ಇದು ಸ್ವಲ್ಪ ಹೇರ್ಸ್ ಡ್ಯಾಮೇಜ್ ಮಾಡುತ್ತೆ ಇದು. ಓಕೆ, ಈ ಥರ ನೋಡಿ, ಇದು ಅಂದರೆ ಸ್ವಲ್ಪ ಫಿನಿಶಿಂಗ್ ಬರುತ್ತೆ ನೋಡಿ. ಈ ಥರ ಹೀಗಾಗಿ ಬಿಟ್ಟು ಹೀಗೆ ಬಿಟ್ಟರೆ ಈ ಥರ ಆಗುತ್ತೆ. ಕಾಣಿಸ್ತಾ ಇದೆ ಅನ್ಕೊಂತೀನಿ, ಎಷ್ಟು ಜಾಸ್ತಿ ಹೇರ್ ಈ ಥರ ಇದೆ ಆಯಿತಾ, ಈ ಥರ ಕಾಣಿಸುತ್ತೆ. ಇದಕ್ಕೆ ನಾವು ಸೆಟ್ಟಿಂಗ್ ಸ್ಪ್ರೇ ಫಿಕ್ಸ್ ಮಾಡಿಬಿಟ್ರೆ ಅದು ಹಾಗೆ ಇರುತ್ತೆ. ನನಗಾದ್ರೂ ಬಂತು, ನನಗೆ ಮಾಡ್ಕೊಳ್ಳೋಕೆ ಅಷ್ಟೇನು ಕಂಫರ್ಟ್ ಆಗಲ್ಲ, ಬಟ್ ನಿಮ್ಗೆ ತೋರ್ಸೋಕ್ಕೋಸ್ಕರ ಮಾಡಿದ್ದೀನಿ ನಾನು. ನನ್ನ ಕೂದಲ ಮೇಲೆ ಅಷ್ಟೊಂದೆಲ್ಲ ಪ್ರಯೋಗ ಮಾಡಲ್ಲ. ಬಟ್ ಇವಾಗ ನೆಕ್ಸ್ಟ್ ಸೀಸನ್ ಟೈಮ್ ಆಗಿರೋದ್ರಿಂದ ಒಬ್ಬರು ರೋಲರ್ hair curling ಮಿಷನ್ ಇದೆ ಅಂತಾರೆ, ಬಟ್ ಒಬ್ಬೊಬ್ಬರು ಎರಡೂ ತೊಗೊಳಕ್ಕಾಗಲ್ಲ, ನನ್ನ ಹತ್ರ ನನಗೆ ಸ್ಟ್ರೈಟ್ನಿಂಗ್ ಮಿಷನ್ ಮಾತ್ರ ಇದೆ, ನನ್ನ ಹತ್ರ ಕರ್ಲಿಂಗ್ ಮಿಷನ್ ಇಲ್ವಲ್ಲ ಅಂತಾರೆ. ಆ ಥರ ಇದ್ದಾಗ ಈ ಮಿಷನಿಂದಲೂ ಮಾಡ್ಬೋದು, ಆ ಮಿಷನಿಂದಲೂ ಮಾಡ್ಬೋದು ಅನ್ನೋದಕ್ಕೋಸ್ಕರ ಎರಡನ್ನೂ ತೋರಿಸ್ತಾ ಇದ್ದೀನಿ ನಾನು. ಇಲ್ಲಿ ನೋಡಿ ಈ ಥರ ಬರುತ್ತೆ. ಇದು ಸೇಮ್ ನಮಗೆ ಇದು ಕರ್ಲಿಂಗ್ ಮಿಷನ್ ಯಾವ ಥರ ಬರುತ್ತೆ ನೋಡಿ, ಅದೇ ಥರನೇ ಬರುತ್ತೆ. ಎಷ್ಟು ಬೌನ್ಸಿ ಆಗಿದೆ. ಇನ್ನು ನಾವು ಇನ್ನೂ ರೂಟಿಂದಲೂ ಸ್ಟಾರ್ಟ್ ಮಾಡ್ಬೋದು. ನಾವು ರೂಟಿಗೆ ಜಾಸ್ತಿ ಟಚ್ ಮಾಡೋಕ್ಕೆ ಹೋಗಲಿಲ್ಲ ಆಯಿತಾ. ನೋಡಿ ಚೆನ್ನಾಗಿ ಇದಕ್ಕೆ ಕರೆಕ್ಟಾಗಿ ಎಲ್ಲ ಸೇರಿಸ್ಬಿಟ್ಟು ನಾವು ಒಂದು ಕ್ಲಿಪ್ ಹಾಕಿಟ್ರೆ ಲಾಸ್ಟ್ ಪ್ರೋಗ್ರಾಮ್ ಇನ್ನೇನು ಎಲ್ಲ ಮೇಕಪ್ ಆಯಿತು, ಎಲ್ಲ ರೆಡಿ ಆಯಿತು ಅಂತ ಹೇಳುವಾಗ ರಿಮೂವ್ ಮಾಡಿ ಸ್ಪ್ರೇ ಮಾಡ್ಬೋದು. ನೋಡಿ ಯಾವ ಥರ ಇದೆ, ಚೆನ್ನಾಗಿದೆ. ನಿಮ್ಗೆ ಕಾಣಿಸ್ತಾ ಇಲ್ಲ ಅಂದ್ಕೊತೀನಿ, ಕಾಣಿಸ್ತಾರ ಕಾಣಿಸ್ತಾ ಇದೆಯಾ? ನೋಡಿ ಈ ಥರ ಎಷ್ಟು ನೋಡಿ, ನನ್ನ ಕೂದಲು ಇಷ್ಟು ಉದ್ದ ಇದೆ, ಬಟ್ ಅದು ಮಿಡ್ಲು ಕೂದಲು, ಇಲ್ಲಿ ಕೂದಲು, ಮಧ್ಯದ ಕೂದಲು, ಅದನ್ನು ರೋಲ್ ಮಾಡಿಬಿಟ್ಟು ಎಷ್ಟು ಚಿಕ್ಕದಾಗಿದೆ ನೋಡಿ. ಇಷ್ಟೊಂದು ತಗೊಂಡು ಇಷ್ಟೊಂದು ತೊಗೊಂಡಿದ್ದೀನಿ. ಫಸ್ಟ್ ಈ ಥರ ಹಾಕ್ಕೊಂಡಿದ್ದೀನಿ. ಈ ಥರ ಹಾಕ್ಕೊಂಡು ಅದ್ರ ಒಳಗಡೆಯಿಂದ ತೊಗೊಂಡಿದ್ದೀನಿ. ಅರ್ಜೆಂಟ್ ಮಾಡೋಕ್ಕೆ ಹೋಗಬೇಡಿ, ಬಿಸಿ ಆಗಿದೆ ಕೂದಲು ಹೋಯ್ತು ಅಂತ ಅಂದ್ಕೊಳ್ಬೇಡಿ, ನಿಧಾನ, ಏನೂ ಆಗಲ್ಲ ಅದು. ನೋಡಿ ಕಾಣಿಸ್ತಾ ಇದೆಯಾ? ಇದೊಂದು, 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 ಯಾವ ಥರ. ಇದು ಸ್ವಲ್ಪ ನಾನು ಸ್ವಲ್ಪ ಕಡಿಮೆ ಹೇರ್ಸ್ ತೊಗೊಂಡು ತಿನ್ನಾಗಿ ಮಾಡಿದ್ದೀನಿ, ಸ್ವಲ್ಪ ಜಾಸ್ತಿ ಹೇರ್ಸ್ ಇದೆ, ಇದು ಇನ್ನೂ ಜಾಸ್ತಿ ಇದೆ. ಸ್ವಲ್ಪ ಲೈಟಾಗಿ ಬೇಕು ಅನ್ನೋದಿದ್ರೆ ಹೀಗೆ ಮಾಡಿಬಿಟ್ಟು ಇಲ್ಲಾಂದರೆ ಜಸ್ಟ್ ಒಂದು ಕ್ಲಿಪ್ ಹಾಕ್ಸ್ಕೊಂಡ್ರು ಫೇಸ್ ನೋಡಿ ಎಷ್ಟಾಗಲ್ಲ ಕಾಣಿಸುತ್ತೆ.
ತುಂಬ ಆಗಿಲ್ಲ, ಸ್ವಲ್ಪ ಆಗಿದೆ, ಇಷ್ಟ ಆಗಿದೆ. ಇದಕ್ಕೂ ನೆಕ್ಸ್ಟು ಹೀಗೆ ತಗೊಂಡು ಸ್ಲೋಲಿ ಫ್ರೀ ಹೇರ್ಸ್ ಬಿಡೋದಿದ್ರೆ ನೀವು ಈ ಥರ ಮಾಡ್ಕೊಳ್ಳಿ. ಫ್ರಂಟಲ್ಲಿ ಮಾತ್ರ ಕರ್ಲಿ ಥರ ಅನಿಸುತ್ತೆ ಫೇಸು, ಅದು ಬಿಟ್ಟರೆ ಬ್ಯಾಕಲ್ಲೆಲ್ಲ ಸೇಮ್ ಇರುತ್ತೆ. ನಾವು ಫ್ರಂಟಲ್ಲಿ ಏನು ಹೇರ್ಸ್ ಇಡ್ತೀವೋ ಅದನ್ನು ಮಾತ್ರ ಕರ್ಲಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಫುಲ್ ಹೇರ್ಸ್ ಮಾಡೋ ಅವಶ್ಯ ಇರಲ್ಲ. ಆಗ ನಮ್ಗೆ ಸ್ವಲ್ಪ ಜಾಸ್ತಿ ಹೇರ್ಸ್ ಇದೆ ಅನ್ನೋ ಥರ ಅನಿಸುತ್ತೆ. ಓಕೆ, ಇದಿಷ್ಟು. ಆಮೇಲೆ ಇದನ್ನು ಸೇರಿಸ್ಬಿಟ್ರೆ ಆಯಿತು. ಹತ್ರ ಕರ್ಲಿ ಮಾಡ್ಕೊಳ್ಬೇಕು ನೋಡಿ, ಹತ್ತಿರದಿಂದ ನೋಡಿ ಎಷ್ಟು ಚೆನ್ನಾಗಿ ಇದೆಲ್ಲ ಸ್ವಲ್ಪ ಮಿಕ್ಸ್ ಆಯಿತು ಬ್ಯಾಕ್ ಹೇರ್ಸ್ ಎಲ್ಲ. ಬಟ್ ಈ ಥರ ಈಗ ಟ್ವಿಸ್ಟ್ ಮಾಡಿಕೊಂಡ್ರೆ ಅದು ಹಾಗೆ ಇರುತ್ತೆ. ಹೀಗೆ ಬಿಟ್ಕೊಂಡು ಹೋಗ್ಬೋದಲ್ಲ ನಾವು ಹೇರ್ಸ್, ಚೆನ್ನಾಗಿ ಅನ್ಸುತ್ತಲ್ಲ. ಹೀಗೆ ಈಗ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಅದ್ರ ಜೊತೆಗೆ ಅದು ಲೇಯರ್ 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 ಥರ ಬರುತ್ತೆ. ಇವಾಗೆಲ್ಲ ಹೀರೋಯಿನ್ಸ್ ಎಲ್ಲ ನೋಡಿ ಈ ಥರನೇ ಕರ್ಲಿ ಮಾಡ್ಕೊಂಡು ಫ್ರಂಟಲ್ಲೇ ಲೈಟಾಗಿ ಕರ್ಲಿ ಮಾಡಿಕೊಂಡು ಈ ಥರ ಎಡ್ಜಲ್ಲಿ ಈ ಥರ ಕೂದಲು ಬಿಟ್ಕೊತಾರೆ, ಹೀಗೆ ಬಿಟ್ಕೊಂಡಿರ್ತಾರೆ. ಓಕೆ, ವೀಡಿಯೋಸ್ ತುಂಬ ಲೆಂತ್ ಆಯಿತು ಅನಿಸ್ತದೆ. ಲಾಸ್ಟಾಗಿ ನಾನು ಸ್ವಲ್ಪ ಸ್ಟ್ರೈಟ್ನಿಂಗ್ ಮಾಡ್ಕೊಬಿಡ್ತೀನಿ. ಸ್ವಲ್ಪ ಹೀಗೆ ಇರೋಕ್ಕಾಗಲ್ಲ, ಒಂದು ಕಡೆ ಸ್ಟ್ರೈಟ್ನಿಂಗು ಒಂದು ಕಡೆ ಕರ್ಲಿಂಗ್ ಹಂಗೆ ಅನಿಸುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಲೈಟಾಗಿ ಸ್ಟ್ರೈಟ್ನಿಂಗ್ ಮಾಡ್ತೀನಿ. ತುಂಬ ಹುಷಾರಾಗಿರಿ ಆಯಿತಾ. ಓಕೆ, ಸಾಕು, ತುಂಬ ಜಾಸ್ತಿ ಏನು ಬೇಡ. ನಾನು ಇವಾಗ ಹಾಗೆ ತೆಗೆದು ಕೂದಲು ತೆಗೆದು ಮೇಲ್ಗಡೆ ಕಟ್ಟಿಡ್ತೀನಿ. ತುಂಬ ಏನು ಸ್ಟ್ರೈಟ್ನಿಂಗ್ ಬೇಡ, ಶೇಪಿಂಗ್ ಬೇಡ. ಓಕೆ, ಈ ವಿಡಿಯೋ ಓಕೆ ಕ್ಲಿಯರ್. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡಿ ನೀವು. ಸ್ಟ್ರೈಟ್ನಿಂಗ್ ಮಿಷನೇ ಕರ್ಲಿಂಗ್ ಮಿಷನೇ ಬೇಕು ಅನ್ನೋದಿಲ್ಲ, ಸ್ಟ್ರೈಟ್ನಿಂಗ್ ಮಿಷನಿಂದಲೂ ಮಾಡ್ಬೋದು. ಎರಡು ರೀತಿಯೂ ಟ್ರೈ ಮಾಡಿ. ಎರಡು ಮಿಷನ್ ಇದ್ದರೂ ಆಲ್ಮೋಸ್ಟ್ ಮಿಷನ್ ತೊಗೊಳ್ಳೋ ಮೊದಲೇ ಕಲ್ತಿರ್ತಾರೆ. ಇಲ್ಲ ನಾನು ಮಿಷನ್ ತೊಗೊಂಡು ಕಲಿತೀನಿ ಅನ್ನೋದಿದ್ರೆ ಸ್ಟ್ರೈಟ್ನಿಂಗ್ ಮಿಷನ್ ತೊಗೊಳ್ಳಿ ಸಾಕು, ಎರಡಕ್ಕೂ ಆಗುತ್ತೆ ನಿಮಗೆ. ಸ್ಟ್ರೈಟ್ನಿಂಗು ಮಾಡ್ಕೊಳ್ಬೋದು, ಕರ್ಲಿಂಗು ಮಾಡ್ಕೊಳ್ಬೋದು.
ಓಕೆ, ಈ ವಿಡಿಯೋ ನಿಮಗೆ ಯೂಸ್ ಆಗಿದೆ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ಇನ್ನೂ ಚೆನ್ನಾಗಿರೋ ವಿಡಿಯೋಸ್ ತರಕ್ಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ತುಂಬ ಇಷ್ಟ ತುಂಬ ವಿಡಿಯೋಸ್ ಮಾಡಿದ್ದೀನಿ, ಬಟ್ ಸಬ್ಸ್ಕ್ರೈಬರ್ ಅಂತೂ ಮೇಲೆ ಏರ್ತಾನೆ ಇಲ್ಲ. ಎಲ್ಲ ವಿಡಿಯೋಸಲ್ಲೂ ಹೇಳ್ತಾ ಇದ್ದೀನಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ವಿಡಿಯೋಸ್ ನೋಡ್ತೀರಾ ಬಟ್ ಸಬ್ಸ್ಕ್ರೈಬೇ ಮಾಡ್ಕೊಳ್ಳಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.